ماشاء اللہ حضرات مقامی زبان میں پیغام پہنچانا وقت کی اہم پکار ہے جس صوبے میں ہمارا یہ مدرسہ واقع ہے یہاں کی زبان کنڑا ہے لہذا میں محمد رومان درجہ عربی چہرم کو کنڑا زبان میں اسلام میں عورت کے مقام کے عنوان پر روشنی ڈالنے کے لیے دعوت اسٹیج دیتا ہوں کہ وہ تشریف لائیں اور تقریر پیش کریں نحمده ونصلي على رسوله الكريم أما بعد فأعوذ بالله من الشيطان الرجيم بسم الله الرحمن الرحيم وعاشرهن بالمعروف فإن كرهتموهن فعسى أن تكرهوا شيئا وجعل الله في خير كثيرا صدق الله العظيم فرما دائما ينون كرن ندو آدا نملل لن سشتي سوا نمل لن نبربال ستروا نمل لن ಯಜಮಾನನಾದ ಸೃಷ್ಟಿಕರ್ತನ ನಾಮದಿಂದ ವೇದಿಕೆಯಲ್ಲಿರುವ ಗಣ್ಯರೇ ಮಾನ್ಯ ಪ್ರಾಂಶುಪಾಲರೇ ಮತ್ತು ಶಿಕ್ಷಕರೇ ಅಸ್ಸಾಂ ವಲೈಕುಂ ವರಹಮತ್ತುಲ್ಲಾಹ್ಕಾ ನಿಮ್ಮೆಲ್ಲರ ಮೇಲೆ ಅಲ್ಲಾಹನ ಶಾಂತಿ ಮತ್ತು ಕರುಣೆ ಇರಲಿ ಎಂದು ಹೇಳುತ್ತಾ ಇವತ್ತು ಈ ಕಾರ್ಯಕ್ರಮದಲ್ಲಿ ನಾನು ನಿಮ್ಮ ಮುಂದೆ ಇಸ್ಲಾಂ ಧರ್ಮದಲ್ಲಿ ಮಹಿಳೆಯರ ಸ್ಥಾನ ಈ ವಿಷಯದ ಬಗ್ಗೆ ಒಂದೆರಡು ಮಾತನ್ನು ಹೇಳಲು ಇಷ್ಟಪಡುತ್ತೇನೆ ಮಾನ್ಯರೇ ಇಡೀ ಜಗತ್ತಿನಲ್ಲಿ ಪಾಶ್ಚಾತ್ಯ ಸಂಸ್ಕೃತಿ ಅಂದರೆ ವೆಸ್ಟರ್ನ್ ಕಲ್ಚರ್ ಪ್ರಭಾವದಿಂದ ಪೈಶಾಚಿಕ ವಾತಾವರಣ ಉಂಟಾಗಿದೆ ಎಲ್ಲಾ ಕಡೆ ಇದೇ ಸಂಸ್ಕೃತಿಯ ಪ್ರಭಾವ ಕಾಣುತ್ತಾ ಇದೆ ಅದರಲ್ಲಿಯೂ ಒಂದು ಮಹಿಳೆಯನ್ನು ಸ್ವತಂತ್ರ ಸಿಕ್ಕಬೇಕು ಅಂತ ಘೋಷಣೆ ಮಾಡಿಸಿ ಇಡೀ ಜಗತ್ತಿನ ಎಲ್ಲಾ ಮಹಿಳೆಯನ್ನು ಮನೆಯಿಂದ ಆಚೆ ಕರೆಸಿಕೊಂಡಿದ್ದು ಅಲ್ಲದೆ ಮಹಿಳೆಯ ಅಪಮಾನ ಮತ್ತು ನಾಚಿಕೆಗೇಡಿ ಮಾಡ ಈಗ ಒಬ್ಬ ಮಹಿಳೆಯ ಮಾನರಕ್ಷತೆ ಇಲ್ಲ ಎಲ್ಲಾ ಕಡೆ ನಾಚಿಕೆಗೈದು ನಗ್ನತೆ ಮತ್ತು ಆಶ್ಚರ್ಯ ಕೆಲಸಗಳು ಜಾಸ್ತಿ ಆಗೋಗಿದೆ ಬಂಧುಗಳೇ ನಿಮಗೆ ಗೊತ್ತಿದೆ ಇವತ್ತೊಂದು ಸಣ್ಣ ವಸ್ತು ಐದು ರೂಪಾಯಿ ಪೇಸ್ಟ್ ಅಥವಾ ಬೇರೆ ಏನಾದರೂ ವಸ್ತುವನ್ನು ಮಾರಬೇಕಾದರೆ ಅದರಲ್ಲಿ ಕೂಡ ಮಹಿಳೆಯನ್ನು ನಗನ ಮಾಡಿ ಅದನ್ನು ಮಾಡುತ್ತಾರೆ ಸಂಸ್ಕೃತಿಯಲ್ಲಿ ಇರಲಿಲ್ಲ ಈ ಪಾಶ್ಚಾತ್ಯ ಸಂಸ್ಕೃತಿಯಲ್ಲಿ ಬಂದು ನಮ್ಮ ಭಾರತೀಯ ಮಹಿಳೆಯರನ್ನು ಕೂಡ ಆಚೆ ತರಿಸಿಕೊಂಡು ಬಂಧುಗಳೇ ನೀವೇ ಹೇಳಿ ಈ ತರ ನಮ್ಮ ಲಾಭಗೋಸ್ಕರ ಮಹಿಳೆಯನ್ನು ಆಚೆ ತರಿಸಿಕೊಂಡು ಉಪಯೋಗಿಸಿಕೊಳ್ಳುವುದು ಇದು ಮಹಿಳೆಯರ ಸ್ವತಂತ್ರ ಅಲ್ಲ ಇದು ಸ್ವತಂತ್ರ ಅಲ್ಲ ಇಂತಹ ಸಾವಿನ ಸ್ಥಿತಿಯಿಂದ ಮಹಿಳೆಯರನ್ನು ಆಚೆ ತರಬೇಕು ಅಂತಂದರೆ ಅದು ಒಂದೇ ದಾರಿ ಅದು ಇಸ್ಲಾಂ ಧರ್ಮದ ಆದೇಶಗಳ ಮೇಲೆ ನಾವು ಮತ್ತು ನಮ್ಮ ಮಹಿಳೆಯರನ್ನು ನಡೆಸಿಕೊಳ್ಳುವುದು ಇದನ್ನು ಬಿಟ್ಟರೆ ಯಾವುದೇ ದಾರಿ ಇಲ್ಲ ಮತ್ತು ಬೇರೆ ಸಮಾಜಗಿಂತ ಇಸ್ಲಾಂ ಸಮಾಜದಲ್ಲಿ ಮಹಿಳೆಯನ್ನು ದೊಡ್ಡ ಸ್ಥಾನ ಕೊಡಲಾಗಿದೆ ಮತ್ತು ಬೇರೆ ಸಮಾಜಗಿಂತ ಇಸ್ಲಾಂ ಸಮಾಜದಲ್ಲಿ ಮಹಿಳೆಯರನ್ನು ರಕ್ಷಣೆ ಕೊಡಲಾಗಿದೆ ಬಂಧುಗಳೇ ಇವತ್ತಿನ ಕಾಲದಲ್ಲಿ ಮಹಿಳೆಯರಲ್ಲಿ ಒಂದು ಅಭಿಪ್ರಾಯ ಉಂಟಾಗಿದೆ ಅಥವಾ ಉಂಟು ಮಾಡಲಾಗಿದೆ ಅದು ಏನೆಂದರೆ ಇಸ್ಲಾಂ ಧರ್ಮದಲ್ಲಿ ಮಹಿಳೆಗೆ ಯಾವುದೇ ಸ್ಥಾನ ಇಲ್ಲ ಮಹಿಳೆಯ ಮರ್ಯಾದೆ ಇಲ್ಲ ಮಹಿಳೆಯ ಜೀವ ಮತ್ತು ಸಂಪತ್ತಿನ ರಕ್ಷಣೆ ಇಸ್ಲಾಂ ಧರ್ಮದಲ್ಲಿ ಇಲ್ಲ ಅಂತ ಹೇಳುತ್ತೆ ಇತಿಹಾಸ ಸಾಕ್ಷಿ ಇದೆ ಇಸ್ಲಾಂ ಬಂದಿದ್ದ ಸಮಯ ಮಹಿಳೆಯ ಸ್ಥಾನ ಏನಿತ್ತು ಮಹಿಳೆಯರ ಜೊತೆ ಹೇಗೆ ಇರಿತಿದ್ದರು ಬಂಧುಗಳೇ ಇಸ್ಲಾಂ ಬಂದಿದ್ದು ಅರ್ಬಿನ್ ಮಕ್ಕಾಪಟ್ಟಣದಲ್ಲಿ ಆ ಕಾಲದಲ್ಲಿ ಮನೆಯಲ್ಲಿ ಹೆಣ್ಣು ಮಗು ಹುಟ್ಟಿದರೆ ಅದನ್ನು ಅಶುಭಂತ ತನ್ನ ಕೈಯಿಂದಲೇ ನೆಲದಲ್ಲಿ ಹೊಲದು ಬಿಡುತ್ತಾ ಇತ್ತು ಗರ್ಭಿಣಿ ಮಹಿಳೆಗೆ ಹೊಟ್ಟೆಗೆ ಚಾಕು ಆಗಿ ತೆಗೆದು ಬಿಡುತ್ತಾ ಇತ್ತು ಇಂತಹ ಕಾಲದಲ್ಲಿ ನಮ್ಮ ನಿಮ್ಮ ಪ್ರವಾದಿ ಹಸರತ್ ಮೊಹಮ್ಮದ್ ಸಲ್ಲಾಹು ಅಲಿ ಅವರು ಈ ಭೂಮಿಗೆ ಬಂದರು ಆ ಕಾಲದಲ್ಲಿ ಪ್ರವಾದಿ ಸಲ್ಲಾಹಲಿ ಸಲ್ಲಮ್ ಹೇಳಿದು ಒಂದೆಲ್ಲ ವಚನಗಳನ್ನು ಹೇಳಲು ಇಷ್ಟಪಟ್ಟೇನೆ ಅಬ್ದುಲ್ಲಿದೆ ಹೇಳಿದರು ಈ ಇಡೀ ಜಗತ್ತು ಒಂದು ಸಾಮಾನು ಮತ್ತು ಜಗತ್ತಿನ ಅತಿ ಉತ್ತಮ ಸಾಮಾನು ಪವಿತ್ರ ಮಹಿಳೆ ಬಂಧುಗಳೇ ಮತ್ತು ಮಿತ್ರರೇ ಇದೇ ತರ ಒಬ್ಬ ಗಂಡು ಇದ್ದರೆ ಅವನು ಅವನ ಹೆಂಡತಿಯ ಜೊತೆ ಹೇಗೆ ಇರಬೇಕೆಂದು ಇಸ್ಲಾಂ ಧರ್ಮದಲ್ಲಿ ಬಹಳ ಜಾಗ ಬೇರೆ ಬೇರೆ ರೀತಿಯಲ್ಲಿ ಹೇಳಿದ್ದಾರೆ ಹಜರತ್ ಆಯಿಷಾ ರಜಿ ಅಲ್ಲಾಹ್ ಅಂತ ಕ್ಯಾನವಿದೆ ಪ್ರವಾದಿ ಸಲ್ಲಾಹ್ ಅಲೈಹಿ ವಸಲ್ಲಂ ಹೇಳಿದರು ವನ ಆಯಿಷಾ ಆಲ ಆಲ ರಸೂಲುಲ್ಲಾಹಿ ಸಲ್ಲಾಹ್ ಅಲೈಹಿ ವಸಲ್ಲಂ ಖೈರುಕುಂ ಖೈರುಕುಂ ಲಿಅಹ್ಲಿ ವನ ಖೈರುಕುಂ ಲಿಅಹ್ಲಿ ಆ ವ್ಯಕ್ತಿ ನಿಮ್ಮದರಲ್ಲಿ ಬಹಳ ಒಳ್ಳೆಯವನು ಯಾವನು ಅವನ ಹೆಂಡತಿಯ ಜೊತೆ ಒಳ್ಳೆಯವನಾಗಿರ್ತಾನೆ ಮತ್ತು ನಾನು ನನ್ನ ಹೆಂಡತಿಯ ಜೊತೆ ಒಳ್ಳೆಯವನು ಬಂಧುಗಳೇ ಮತ್ತು ಮಿತ್ರರೇ ಕೊನೆಯಲ್ಲಿ ಹೇಳಲೇನೆಂದರು ಒಟ್ಟಾಗಿ ಇಸ್ಲಾಂ ಧರ್ಮದಲ್ಲಿ ಮಹಿಳೆಗೆ ಮಾನಕ ರಕ್ಷಣೆ ಇರುವುದು ಇದರಲ್ಲಿಯೂ ಅವರಿಗೆ ಸುರಕ್ಷತೆ ಇರುವುದು ಇದನ್ನು ಬಿಟ್ಟರೆ ಇದನ್ನು ಬಿಟ್ಟು ನಾವು ಪಾಶ್ಚಾತ್ಯ ಸಂಸ್ಕೃತಿ ಅಂದರೆ ವೆಸ್ಟರ್ನ್ ಕಲ್ಚರ್ ಹಿಂದೆ ಹೋದರೆ ಅದರಲ್ಲಿ ಬರೀ ನಷ್ಟನೆ ನಷ್ಟ ಕತ್ತಲೆ ಕತ್ತಲೆ